ಇನ್ನ ಮುಂದುವರೆದ ಭಾಗವಾಗಿ ಈತನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಆಗ್ತಾ ಇದೆ. ಇನ್ನ ಮತ್ತೊಂದು ಕಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಅವರನ್ನ ಮೊಹಾಂತಿ ಭೇಟಿಯಾಗಿದ್ದಾರೆ. SIT ಮುಖ್ಯಸ್ಥರಾಗಿರುವಂತಹ ಮೊಹಾಂತಿ, ಇದು ಮೊಹಾಂತಿ ಪರಮೇಶ್ವರ್ ಭೇಟಿಯ ಮೆಗಾ ಸುದ್ದಿ. ಬ್ರೈನ್ ಮ್ಯಾಪಿಂಗ್ಗೆ ಪರಮೇಶ್ವರ್ ಅವರು ಅನುಮತಿಯನ್ನ ಕೊಡ್ತಾರಾ? ಗೃಹ ಸಚಿವರ ಅನುಮತಿಯನ್ನ ಮೊಹಾಂತಿ ಕೋರಿದರಾ? ಈ ಪ್ರಶ್ನೆಯೂ ಕೂಡ ಇದೆ. ಬ್ರೈನ್ ಮ್ಯಾಪಿಂಗ್ಗೆ ಹೋಮ್ ಮಿನಿಸ್ಟರ್, ಗೃಹ ಇಲಾಖೆ ಅನುಮತಿಯನ್ನ ನೀಡಿದರೆ what next? ಇವರು ಅನುಮತಿ ಕೊಟ್ಟ ತಕ್ಷಣ ಆತನನ್ನ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸಲಾಗುತ್ತಾ? ಇವೆಲ್ಲವೂ ಕೂಡ ಈಗ ಪ್ರಶ್ನೆ ಇದೆ. ಪರಮೇಶ್ವರ್ ಮೊಹಾಂತಿ ಭೇಟಿಯ ಮೆಗಾ ಸುದ್ದಿ, ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಮೊಹಾಂತಿ ಅವರು ಪರಮೇಶ್ವರ್ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದು. ಪ್ರಣವ್ ಮೊಹಾಂತಿ ಈ ವಿಶೇಷ ತನಿಖಾ ತಂಡದ ಮುಖ್ಯಸ್ಥರು. ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಕ್ಕೆ ಮುಖ್ಯ ಕಾರಣ ಈ ಬ್ರೈನ್ ಮ್ಯಾಪಿಂಗ್ ಮಾಡೋದಕ್ಕೆ ಅನುಮತಿಯನ್ನ ಕೋರಿದ್ರ ಅಂತ ಹೇಳಿ, ಈ ಮುಸುಕುಧಾರಿ ವ್ಯಕ್ತಿಯ ಅನುಮತಿಯನ್ನ ಕೋರಿದರ? ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ಆಲ್ರೆಡಿ ನನ್ನ ಕೊಲೀಗ್ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಈ ಮುಸುಕುಧಾರಿ ವ್ಯಕ್ತಿಯನ್ನ ಬ್ರೈನ್ ಮ್ಯಾಪಿಂಗ್ ಗೆ ಒಳಪಡಿಸೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಒತ್ತಡ, ಬೇಡಿಕೆ, ಚರ್ಚೆ ಎಲ್ಲವೂ ಆಗ್ತಾ ಇದೆ. ಈಗ ಹೋಮ್ ಮಿನಿಸ್ಟರ್ ಅನುಮತಿಯನ್ನ ಕೊಟ್ಟ ತಕ್ಷಣ ಈತನನ್ನ ಬ್ರೈನ್ ಮ್ಯಾಪಿಂಗ್ ಗೆ ಒಳಪಡಿಸೋದಕ್ಕೆ ಅವಕಾಶ ಇದೆಯಾ, ಅಥವಾ ಸುಪ್ರೀಂ ಕೋರ್ಟ್ ಅನುಮತಿ ಬೇಕಾಗುತ್ತಾ ಬ್ರೈನ್ ಮ್ಯಾಪಿಂಗ್ಗೆ? ಯಾಕಂದ್ರೆ ಕೋರ್ಟ್ ಅನುಮತಿಸಬೇಕು ಅನ್ನುವಂತಹ ಒಂದು ನಿಯಮ ಬಗ್ಗೆ ನಾವು ಕೇಳಿದ್ದೇವೆ. ಈಗ home minister okay brain mapping ಮಾಡಿ ಆ ಮಾಸ್ಕ್ ಮ್ಯಾನ್ ನ ಅಂತ ಅಂದ್ಬಿಟ್ರೆ what next?
Shripad ನೋಡಿ, ಪ್ರಮುಖವಾಗಿ ಈಗ ಬ್ರೈನ್ ಮ್ಯಾಪಿಂಗ್ ಗೆ ಒಂದು ರೀತಿಯಲ್ಲಿ ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ. ಆದ್ರೆ ಅಲ್ಲಿ ಒಂದಷ್ಟು ಪ್ರಕ್ರಿಯೆಗಳಂತ ಇರುತ್ತೆ. ಕೋರ್ಟ್ಗೆ ಅದನ್ನ ಮನವಿಯನ್ನ ಮಾಡಿಕೊಂಡು ಆ ಬಳಿಕ ಕೋರ್ಟ್ನ ಒಂದು ಅನುಮತಿಯ ಮೇರೆಗೆ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡುವಂತ ಕೆಲಸಕ್ಕೆ ಈಗ SIT ತನಿಖಾ ತಂಡ ಮುಂದಾಗುತ್ತೆ. ಶ್ರೀಪಾದ್ ನೋಡಿ, ನಿನ್ನೆ republic kannada ಸಂಜೆ 8:45 ಈ ಒಂದು ಜಾಗದಿಂದಲೇ ಲೈವ್ ಅನ್ನ ಮಾಡಿ ನಮ್ಮ ವೀಕ್ಷಕರಿಗೆ ತೋರಿಸುವಂತ ಕೆಲಸವನ್ನ ಮಾಡಿತ್ತು. ಈಗ ನಾವೇನ್ ನೋಡ್ತಾ ಇದೀವಿ, ಇದೇ ಜಾಗದಲ್ಲಿ ನಿಂತು ನಿನ್ನೆ ಸಂಜೆ 8:45 ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8:45 ಕೂಡ ನಮ್ಮ ವೀಕ್ಷಕರಿಗೆ ಇಲ್ಲಿ ಏನೆಲ್ಲ ಆಗ್ತಾ ಅಂತ ನಾವು ಪಾರದರ್ಶಕವಾಗಿ ತೋರಿಸುವಂತ ಕೆಲಸವನ್ನ ಕೂಡ ಮಾಡಿದ್ವಿ. ಇವತ್ತು ಕೂಡ ಈ ಒಂದು ಜಾಗದಲ್ಲಿ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ಕೂಡ ಕೊಟ್ಟಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ರೆ, ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಒಂದು ಕಡೆ ಮಳೆ ಯಾವ ರೀತಿಯಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಮುಸುಕುದಾರಿ ವ್ಯಕ್ತಿಯನ್ನ ಇಲ್ಲಿಂದ ಕರೆದುಕೊಂಡು ಹೋಗುವಂತ ಕೆಲಸವನ್ನ ಕೂಡ ಮಾಡಲಾಗುತ್ತೆ. ನೋಡಿ, ಕಳೆದ 2 ಗಂಟೆಯಿಂದ ಆ ಮುಸುಕುದಾರಿ ವ್ಯಕ್ತಿ ಎಲ್ಲೂ ಕೂಡ ಕಾಣಿಸ್ತಾ ಇರ್ಲಿಲ್ಲ. ಅಲ್ಲಿ ಹಾಕಿರುವಂತ ಟೆಂಟ್ ಅಲ್ಲೂ ಕೂಡ ಆತ ಇರ್ಲಿಲ್ಲ. ಹಾಗಾಗಿ ಆತನ ಜೊತೆಯಲ್ಲಿ SP Jitendra Dayam ಅವರಿದ್ರು, AC ಕೂಡ ಆತನ ಜೊತೆಯಲ್ಲಿದ್ರು. ಅಂದ್ರೆ ಪ್ರಣಬ್ ಮೊಹಂತಿ ಅವರು ಹಾಗೆ MN Anucheth ಅವರು ಏನಾದ್ರು ಆತನೊಂದಿಗೆ ಕರೆ ಮಾಡಿ ಆತನಿಗೆ ಬ್ರೈನ್ ಮ್ಯಾಪಿಂಗ್ ವಿಚಾರವಾಗಿ ಏನಾದ್ರು ಚರ್ಚೆಯನ್ನ ಮಾಡಿದ್ದಾರ ಅನ್ನೋದು ಒಂದಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತದೆ. ಯಾಕೆಂತಂದ್ರೆ ಈಗ ಸತ್ಯಶೋಧನೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತಹ SIT ತನಿಖಾ ತಂಡ ಪ್ರಮುಖವಾಗಿ 16 ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಸಣ್ಣ ಕುರಿವು ಕೂಡ ಪತ್ತೆ ಆಗಿಲ್ಲ. ಹಾಗಾಗಿ ಆತನೇ ಹೇಳ್ತಾ ಇರುವಂತೆ ಇನ್ನು 14 ಪಾಯಿಂಟ್ ಗಳನ್ನ ತಾನು ತೋರಿಸೋದಾಗಿ ಆತನೇ ಹೇಳ್ಕೊಳ್ತಿದ್ದಾನೆ. ಬಹಳ ಕಾನ್ಫಿಡೆಂಟ್ ಅಲ್ಲೂ ಕೂಡ ಇದ್ದಾನೆ. ಹೀಗೆ ಆತ ಹೇಳಿದಂತೆಲ್ಲ ನಾವು ಉತ್ಖನನವನ್ನ ಮಾಡ್ತಾ ಹೋಗ್ತಾ ಇದ್ರೆ ಮುಂದೆ ಅಲ್ಲಿ ಆ ಒಂದು ಜಾಗದಲ್ಲಿ ಸಿಗ್ಲಿಲ್ಲ ಅಂತ ಬಂದಾಗ, ಅಂದ್ರೆ ಇಲ್ಲಿಯವರೆಗೂ ಕೂಡ ಏನಂದ್ರೇನು ಪತ್ತೆ ಆಗಿಲ್ಲ. 6ನೇ ಸ್ಥಳವನ್ನ ಹೊರತುಪಡಿಸಿದ್ರೆ ಇನ್ನು ಬೇರೆ ಯಾವ್ದಾದ್ರು ಜಾಗದಲ್ಲಿ ಏನೂ ಸಿಗದೆ ಹೋದ್ರೆ ಏನ್ ಮಾಡಬೇಕು ಅನ್ನೋ ಚಿಂತನೆಯಲ್ಲಿ ಕೂಡ SIT ತನಿಖಾ ತಂಡ ಇರುವಂತದ್ದು. ಇದೇ ರೀತಿಯಾಗಿ ಆತ ತೋರಿಸುವಂತಹ ಜಾಗದಲ್ಲಿ ಎಲ್ಲಾ ಕಡೆಯೂ ಕೂಡ ಕೇವಲ ಮಣ್ಣನ್ನ ತೆಗಿತಾ ಹೋದ್ರೆ ಅಲ್ಲಿ ಕೇವಲ ಮಣ್ಣನ್ನ ತೆಗಿತಾ ತೆಗಿತಾ ಕೇವಲ ಮಣ್ಣು ಸಿಗ್ತಾ ಇದೆ ಹೊರತು, ಕೆಲವೊಂದು ಜಾಗದಲ್ಲಿ ನೀರು ಸಿಗ್ತಾ ಇದೆ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಹಾಗಾಗಿ SIT ತನಿಖಾ ತಂಡದ ಮುಖ್ಯಸ್ಥರ ವಿವೇಚನೆಗೆ ಬಿಟ್ಟಿರುತ್ತೆ. ಗೃಹ ಇಲಾಖೆ ಯಾವ ರೀತಿ ಅಂತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದರ ಮೇಲೆ ಅವರ ವಿವೇಚನೆ ಇರುತ್ತೆ. ಈ ಒಂದು ಉತ್ಖನನ ಕಾರ್ಯಾಚರಣೆಯನ್ನ ಇಲ್ಲಿಗೆ ಸ್ಥಗಿತಗೊಳಿಸಬೇಕಾ ಅಥವಾ ಆತ ತೋರಿಸಿದ ಜಾಗದಲ್ಲಿ ಎಲ್ಲಾ ಕಡೆ ಹೋಗಿ ಉತ್ಖನನವನ್ನ ಮಾಡ್ತಾ ಹೋದ್ರೆ ಇನ್ನು ಎಷ್ಟು ದಿನಗಳ ಕಾಲ ಮಾಡಬೇಕಾಗುತ್ತೆ? ನೋಡಿ, ರಾಜ್ಯದ ಜನರ ಹಿತರಕ್ಷಣೆಗಾಗಿ ಈ ಒಂದು SIT ತನಿಖಾ ತಂಡವನ್ನ ಮಾಡುತ್ತೆ. ಪ್ರಮುಖವಾಗಿರುವಂತಹ ವಿಚಾರ ಅಂದ್ರೆ ಶ್ರೀಪಾದ್, ಈ SIT ತನಿಖಾ ತಂಡ ರಚನೆ ಆಗಿರೋದು ಉತ್ಖನನವನ್ನ ಮಾಡಿ ಹೂತಿಟ್ಟಿರುವಂತಹ ಶವಗಳನ್ನ ಹೊರತೆಗೆದು ಅದರ ಮೂಲಕ ತನಿಖೆಯನ್ನ ಮಾಡಬೇಕು ಅಂತೇಳಿ. ಆದ್ರೆ 11th A point ನಲ್ಲಿ ಅಲ್ಲಿ ಯಾವುದೇ ರೀತಿಯಂತ ಮಣ್ಣನ್ನ ಕೂಡ ತೆಗಿಲಿಲ್ಲ. ಮಣ್ಣಿನ ಮೇಲ್ಭಾಗದಲ್ಲೇ ಇದ್ದಂತ ಅಸ್ಥಿ ಪಂಜರವನ್ನ ಸೀಸ್ ಮಾಡ್ತಾರೆ. ಅದು AC Stella Varghese ಅವರ ಆದೇಶದ ಮೇರೆಗೆ. ಅಲ್ಲಿ ಎಸಿ ಹೇಳ್ತಾರಲ್ಲ, ನಿಮ್ಮ ಜ್ಯೂರಿಕ್ಷನ್ ಅಲ್ಲೇ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅಂತೇಳಿ ಅವರು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಜಾಗದಲ್ಲಿ ಸಿಕ್ಕಂತ ಅಸ್ಥಿ ಪಂಜರದ ರಿಪೋರ್ಟ್ಗೋಸ್ಕರ ಇನ್ನು ಕಾಯ್ತಿದ್ದಾರೆ. ಮತ್ತೊಂದು ಕಡೆ ಸಿಕ್ಸ್ತ್ ಪಾಯಿಂಟ್ ಅಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಮಾನವನ ಅಂದ್ರೆ ಗಂಡಸದ್ದು ಅಂತೇಳಿ ಪುರುಷನದ್ದು ಅನ್ನೋದು ಈಗ ಸರ್ಕಾರದ ಮೂಲಗಳೇ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ SIT ತನಿಖಾ ತಂಡ ಮುಂದೆ ಯಾವ ರೀತಿಯಾಗಿ ಈ ಒಂದು ಶೋಧ ಕಾರ್ಯಾಚರಣೆಯನ್ನ ನಡೆಸುತ್ತೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಾಗೇಂದ್ರ ಬಾಬು.
ಇನ್ನ ಮುಂದುವರೆದ ಭಾಗವಾಗಿ ಈತನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಆಗ್ತಾ ಇದೆ. ಇನ್ನ ಮತ್ತೊಂದು ಕಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಮೇಶ್ವರ್ ಅವರನ್ನ ಮೊಹಾಂತಿ ಭೇಟಿಯಾಗಿದ್ದಾರೆ. SIT ಮುಖ್ಯಸ್ಥರಾಗಿರುವಂತಹ ಮೊಹಾಂತಿ, ಇದು ಮೊಹಾಂತಿ ಪರಮೇಶ್ವರ್ ಭೇಟಿಯ ಮೆಗಾ ಸುದ್ದಿ. ಬ್ರೈನ್ ಮ್ಯಾಪಿಂಗ್ಗೆ ಪರಮೇಶ್ವರ್ ಅವರು ಅನುಮತಿಯನ್ನ ಕೊಡ್ತಾರಾ? ಗೃಹ ಸಚಿವರ ಅನುಮತಿಯನ್ನ ಮೊಹಾಂತಿ ಕೋರಿದರಾ? ಈ ಪ್ರಶ್ನೆಯೂ ಕೂಡ ಇದೆ. ಬ್ರೈನ್ ಮ್ಯಾಪಿಂಗ್ ಹೋಮ್ ಮಿನಿಸ್ಟರ್, ಗೃಹ ಇಲಾಖೆ ಅನುಮತಿಯನ್ನ ನೀಡಿದರೆ what next? ಇವರು ಅನುಮತಿ ಕೊಟ್ಟ ತಕ್ಷಣ ಆತನನ್ನ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸಲಾಗುತ್ತಾ? ಇವೆಲ್ಲವೂ ಕೂಡ ಈಗ ಪ್ರಶ್ನೆ ಇದೆ. ಪರಮೇಶ್ವರ್ ಮೊಹಾಂತಿ ಭೇಟಿಯ ಮೆಗಾ ಸುದ್ದಿ, ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಮೊಹಾಂತಿ ಅವರು ಪರಮೇಶ್ವರ್ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದು. ಪ್ರಣವ್ ಮೊಹಾಂತಿ ಈ ವಿಶೇಷ ತನಿಖಾ ತಂಡದ ಮುಖ್ಯಸ್ಥರು. ಪರಮೇಶ್ವರ್ ಅವರನ್ನ ಭೇಟಿಯಾಗಿದ್ದಕ್ಕೆ ಮುಖ್ಯ ಕಾರಣ ಈ ಬ್ರೈನ್ ಮ್ಯಾಪಿಂಗ್ ಮಾಡೋದಕ್ಕೆ ಅನುಮತಿಯನ್ನ ಕೋರಿದ್ರ ಅಂತ ಹೇಳಿ, ಈ ಮುಸುಕುಧಾರಿ ವ್ಯಕ್ತಿಯ ಅನುಮತಿಯನ್ನ ಕೋರಿದರ? ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ಆಲ್ರೆಡಿ ನನ್ನ ಕೊಲೀಗ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಈ ಮುಸುಕುಧಾರಿ ವ್ಯಕ್ತಿಯನ್ನ ಬ್ರೈನ್ ಮ್ಯಾಪಿಂಗ್ ಗೆ ಒಳಪಡಿಸೋದ್ರ ಬಗ್ಗೆ ಸಿಕ್ಕಾಪಟ್ಟೆ ಒತ್ತಡ, ಬೇಡಿಕೆ, ಚರ್ಚೆ ಎಲ್ಲವೂ ಆಗ್ತಾ ಇದೆ. ಈಗ ಹೋಮ್ ಮಿನಿಸ್ಟರ್ ಅನುಮತಿಯನ್ನ ಕೊಟ್ಟ ತಕ್ಷಣ ಈತನನ್ನ ಬ್ರೈನ್ ಮ್ಯಾಪಿಂಗ್ ಗೆ ಒಳಪಡಿಸೋದಕ್ಕೆ ಅವಕಾಶ ಇದೆಯಾ, ಅಥವಾ ಸುಪ್ರೀಂ ಕೋರ್ಟ್ ಅನುಮತಿ ಬೇಕಾಗುತ್ತಾ ಬ್ರೈನ್ ಮ್ಯಾಪಿಂಗ್ಗೆ? ಯಾಕಂದ್ರೆ ಕೋರ್ಟ್ ಅನುಮತಿ ಸಹ ಬೇಕು ಅನ್ನುವಂತಹ ಒಂದು ನಿಯಮ ಬಗ್ಗೆ ನಾವು ಕೇಳಿದ್ದೇವೆ. ಈಗ home minister okay brain mapping ಮಾಡಿ ಆ ಮಾಸ್ಕ್ ಮ್ಯಾನ್ ಅಂತ ಅಂದ್ಬಿಟ್ರೆ what next?
Shripad ನೋಡಿ, ಪ್ರಮುಖವಾಗಿ ಈಗ ಬ್ರೈನ್ ಮ್ಯಾಪಿಂಗ್ ಗೆ ಒಂದು ರೀತಿಯಲ್ಲಿ ಗೃಹ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ. ಆದ್ರೆ ಅಲ್ಲಿ ಒಂದಷ್ಟು ಪ್ರಕ್ರಿಯೆಗಳಂತ ಇರುತ್ತೆ. ಕೋರ್ಟ್ಗೆ ಅದನ್ನ ಮನವಿಯನ್ನ ಮಾಡಿಕೊಂಡು ಆ ಬಳಿಕ ಕೋರ್ಟ್ನ ಒಂದು ಅನುಮತಿಯ ಮೇರೆಗೆ ಬ್ರೈನ್ ಮ್ಯಾಪಿಂಗ್ ಅನ್ನ ಮಾಡುವಂತ ಕೆಲಸಕ್ಕೆ ಈಗ SIT ತನಿಖಾ ತಂಡ ಮುಂದಾಗುತ್ತೆ. ಶ್ರೀಪಾದ್ ನೋಡಿ, ನಿನ್ನೆ republic kannada ಸಂಜೆ 8:45 ಈ ಒಂದು ಜಾಗದಿಂದಲೇ ಲೈವ್ ಅನ್ನ ಮಾಡಿ ನಮ್ಮ ವೀಕ್ಷಕರಿಗೆ ತೋರಿಸುವಂತ ಕೆಲಸವನ್ನ ಮಾಡಿತ್ತು. ಈಗ ನಾವೇನ್ ನೋಡ್ತಾ ಇದೀವಿ, ಇದೇ ಜಾಗದಲ್ಲಿ ನಿಂತು ನಿನ್ನೆ ಸಂಜೆ 8:45, ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 8:45 ಕೂಡ ನಮ್ಮ ವೀಕ್ಷಕರಿಗೆ ಇಲ್ಲಿ ಏನೆಲ್ಲ ಆಗ್ತಾ ಅಂತ ನಾವು ಪಾರದರ್ಶಕವಾಗಿ ತೋರಿಸುವಂತ ಕೆಲಸವನ್ನ ಕೂಡ ಮಾಡಿದ್ವಿ. ಇವತ್ತು ಕೂಡ ಈ ಒಂದು ಜಾಗದಲ್ಲಿ ಏನೆಲ್ಲ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ಕೂಡ ಕೊಟ್ಟಿದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ರೆ ಇದೆಲ್ಲವನ್ನ ಕೂಡ ಗಮನಿಸ್ತಾ ಇದ್ರೆ ಒಂದು ಕಡೆ ಮಳೆ ಯಾವ ರೀತಿಯಾಗಿ ಕಾರ್ಯಾಚರಣೆಗೆ ಅಡ್ಡಿ ಆಗ್ತಾ ಇದೆ ಅನ್ನೋದು ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ತಾ ಇದೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಮುಸುಕುದಾರಿ ವ್ಯಕ್ತಿಯನ್ನ ಇಲ್ಲಿಂದ ಕರೆದುಕೊಂಡು ಹೋಗುವಂತ ಕೆಲಸವನ್ನ ಕೂಡ ಮಾಡಲಾಗುತ್ತೆ. ನೋಡಿ, ಕಳೆದ 2 ಗಂಟೆಯಿಂದ ಆ ಮುಸುಕುದಾರಿ ವ್ಯಕ್ತಿ ಎಲ್ಲೂ ಕೂಡ ಕಾಣಿಸ್ತಾ ಇರ್ಲಿಲ್ಲ. ಅಲ್ಲಿ ಹಾಕಿರುವಂತ ಟೆಂಟ್ ಅಲ್ಲೂ ಕೂಡ ಆತ ಇರ್ಲಿಲ್ಲ. ಹಾಗಾಗಿ ಆತನ ಜೊತೆಯಲ್ಲಿ SP Jitendra Dayam ಅವರಿದ್ರು, AC ಕೂಡ ಆತನ ಜೊತೆಯಲ್ಲಿದ್ರು. ಅಂದ್ರೆ ಪ್ರಣಬ್ ಮೊಹಂತಿ ಅವರು ಹಾಗೆ MN Anucheth ಅವರು ಏನಾದ್ರು ಆತನೊಂದಿಗೆ ಕರೆ ಮಾಡಿ ಆತನಿಗೆ ಬ್ರೈನ್ ಮ್ಯಾಪಿಂಗ್ ವಿಚಾರವಾಗಿ ಏನಾದ್ರು ಚರ್ಚೆಯನ್ನ ಮಾಡಿದ್ದಾರ ಅನ್ನೋದು ಒಂದಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗ್ತಾ ಇದೆ. ಯಾಕೆಂತಂದ್ರೆ ಈಗ ಸತ್ಯಶೋಧನೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತಹ SIT ತನಿಖಾ ತಂಡ ಪ್ರಮುಖವಾಗಿ 16 ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಸಣ್ಣ ಕುರಿವು ಕೂಡ ಪತ್ತೆ ಆಗಿಲ್ಲ. ಹಾಗಾಗಿ ಆತನೇ ಹೇಳ್ತಾ ಇರುವಂತೆ ಇನ್ನು 14 ಪಾಯಿಂಟ್ ಗಳನ್ನ ತಾನು ತೋರಿಸೋದಾಗಿ ಆತನೇ ಹೇಳ್ಕೊಳ್ತಿದ್ದಾನೆ. ಬಹಳ ಕಾನ್ಫಿಡೆಂಟ್ ಅಲ್ಲೂ ಕೂಡ ಇದ್ದಾನೆ. ಹೀಗೆ ಆತ ಹೇಳಿದಂತೆಲ್ಲ ನಾವು ಉತ್ಖನನವನ್ನ ಮಾಡ್ತಾ ಹೋಗ್ತಾ ಇದ್ರೆ ಮುಂದೆ ಅಲ್ಲಿ ಆ ಒಂದು ಜಾಗದಲ್ಲಿ ಸಿಗ್ಲಿಲ್ಲ ಅಂತ ಬಂದಾಗ, ಅಂದ್ರೆ ಇಲ್ಲಿಯವರೆಗೂ ಕೂಡ ಏನಂದ್ರೇನು ಪತ್ತೆ ಆಗಿಲ್ಲ. 6ನೇ ಸ್ಥಳವನ್ನ ಹೊರತುಪಡಿಸಿದ್ರೆ ಇನ್ನು ಬೇರೆ ಯಾವ್ದಾದ್ರು ಜಾಗದಲ್ಲಿ ಏನೂ ಸಿಗದೆ ಹೋದ್ರೆ ಏನ್ ಮಾಡಬೇಕು ಅನ್ನೋ ಚಿಂತನೆಯಲ್ಲಿ ಕೂಡ SIT ತನಿಖಾ ತಂಡ ಇರುವಂತದ್ದು. ಇದೇ ರೀತಿಯಾಗಿ ಆತ ತೋರಿಸುವಂತಹ ಜಾಗದಲ್ಲಿ ಎಲ್ಲಾ ಕಡೆಯೂ ಕೂಡ ಕೇವಲ ಮಣ್ಣನ್ನ ತೆಗಿತಾ ಹೋದ್ರೆ ಅಲ್ಲಿ ಕೇವಲ ಮಣ್ಣನ್ನ ತೆಗಿತಾ ತೆಗಿತಾ ಕೇವಲ ಮಣ್ಣು ಸಿಗ್ತಾ ಇದೆ ಹೊರತು, ಕೆಲವೊಂದು ಜಾಗದಲ್ಲಿ ನೀರು ಸಿಗ್ತಾ ಇದೆ ಹೊರತು ಬೇರೆ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆ ಆಗಿಲ್ಲ. ಹಾಗಾಗಿ SIT ತನಿಖಾ ತಂಡದ ಮುಖ್ಯಸ್ಥರ ವಿವೇಚನೆಗೆ ಬಿಟ್ಟಿರುತ್ತೆ. ಗೃಹ ಇಲಾಖೆ ಯಾವ ರೀತಿಯಂತ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದರ ಮೇಲೆ ಅವರ ವಿವೇಚನೆ ಇರುತ್ತೆ. ಈ ಒಂದು ಉತ್ಖನನ ಕಾರ್ಯಾಚರಣೆಯನ್ನ ಇಲ್ಲಿಗೆ ಸ್ಥಗಿತಗೊಳಿಸಬೇಕಾ ಅಥವಾ ಆತ ತೋರಿಸಿದ ಜಾಗದಲ್ಲಿ ಎಲ್ಲಾ ಕಡೆ ಹೋಗಿ ಉತ್ಖನನವನ್ನ ಮಾಡ್ತಾ ಹೋದ್ರೆ ಇನ್ನು ಎಷ್ಟು ದಿನಗಳ ಕಾಲ ಮಾಡಬೇಕಾಗುತ್ತೆ? ನೋಡಿ, ರಾಜ್ಯದ ಜನರ ಹಿತರಕ್ಷಣೆಗಾಗಿ ಈ ಒಂದು SIT ತನಿಖಾ ತಂಡವನ್ನ ಮಾಡುತ್ತೆ. ಪ್ರಮುಖವಾಗಿರುವಂತಹ ವಿಚಾರ ಅಂದ್ರೆ ಶ್ರೀಪಾದ್, ಈ SIT ತನಿಖಾ ತಂಡ ರಚನೆ ಆಗಿರೋದು ಉತ್ಖನನವನ್ನ ಮಾಡಿ ಹೂತಿಟ್ಟಿರುವಂತಹ ಶವಗಳನ್ನ ಹೊರತೆಗೆದು ಅದರ ಮೂಲಕ ತನಿಖೆಯನ್ನ ಮಾಡಬೇಕು ಅಂತೇಳಿ. ಆದ್ರೆ 11th A point ನಲ್ಲಿ ಅಲ್ಲಿ ಯಾವುದೇ ರೀತಿಯಂತ ಮಣ್ಣನ್ನ ಕೂಡ ತೆಗಿಲಿಲ್ಲ. ಮಣ್ಣಿನ ಮೇಲ್ಭಾಗದಲ್ಲೇ ಇದ್ದಂತ ಅಸ್ಥಿ ಪಂಜರವನ್ನ ಸೀಸ್ ಮಾಡ್ತಾರೆ. ಅದು AC Stella Varghese ಅವರ ಆದೇಶದ ಮೇರೆಗೆ. ಅಲ್ಲಿ ಎಸಿ ಹೇಳ್ತಾರಲ್ಲ, ನಿಮ್ಮ ಜ್ಯೂರಿಕ್ಷನ್ ಅಲ್ಲೇ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅಂತೇಳಿ ಅವರು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ಜಾಗದಲ್ಲಿ ಸಿಕ್ಕಂತ ಅಸ್ಥಿ ಪಂಜರದ ರಿಪೋರ್ಟ್ಗೋಸ್ಕರ ಇನ್ನು ಕಾಯ್ತಿದ್ದಾರೆ. ಮತ್ತೊಂದು ಕಡೆ ಸಿಕ್ಸ್ತ್ ಪಾಯಿಂಟ್ ಅಲ್ಲಿ ಸಿಕ್ಕಂತ ಅಸ್ಥಿ ಪಂಜರ ಮಾನವ ಅಂದ್ರೆ ಗಂಡಸದ್ದು ಅಂತೇಳಿ, ಪುರುಷನದ್ದು ಅನ್ನೋದು ಈಗ ಸರ್ಕಾರದ ಮೂಲಗಳೇ ಹೇಳ್ತಾ ಇರುವಂತ ಹಿನ್ನೆಲೆಯಲ್ಲಿ SIT ತನಿಖಾ ತಂಡ ಮುಂದೆ ಯಾವ ರೀತಿಯಾಗಿ ಈ ಒಂದು ಶೋಧ ಕಾರ್ಯಾಚರಣೆಯನ್ನ ನಡೆಸುತ್ತೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಾಗೇಂದ್ರ ಬಾಬು.